ಮೈಸೂರು ಸಂಸ್ಥಾನದ ಮಹಾರಾಜರಾದ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಪ್ರಾರಂಭಿಸಿದಂಥ karnataka ಸೋಪ್ಸ್ ಮತ್ತು ಡಿಟರ್ಜೆಂಟ್ಸ್ ಲಿಮಿಟೆಡ್ನ ಮೈಸೂರು ಸ್ಯಾಂಡಲ್ ಸಾಬೂನು ಮೇಳವನ್ನು ತುಮಕೂರು ನಗರದ ಚಿಲುಮೆ ಪೊಲೀಸ್ ಸಮುದಾಯ ಭವನದಲ್ಲಿ ಏರ್ಪಡಿಸಲಾಗಿದೆ ಎಂದು karnataka ಸೋಪ್ಸ್ ಮತ್ತು ಡಿಟರ್ಜೆಂಟ್ಸ್ ಲಿಮಿಟೆಡ್ನ ಪ್ರಧಾನ ವ್ಯವಸ್ಥಾಪಕ ಎಂ ಗಂಗಪ್ಪ ತಿಳಿಸಿದರು. ನಗರದ ಖಾಸಗಿ ಹೋಟೆಲ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ, ನಮ್ಮ ಸಂಸ್ಥೆ 100 ವರ್ಷಗಳ ಭವ್ಯ ಪರಂಪರೆಯುಳ್ಳ ಸಂಸ್ಥೆಯಾಗಿದೆ. 2024-25ರಲ್ಲಿ 1787 ಕೋಟಿ ವ್ಯವಹಾರ ನಡೆಸಿ 451 ಕೋಟಿ ಲಾಭ ಗಳಿಸಿದೆ. 2025-26ನೇ ಸಾಲಿನಲ್ಲಿ ಸೆಪ್ಟೆಂಬರ್ ಅಂತ್ಯದವರೆಗೆ 1022 ಕೋಟಿ ವಹಿವಾಟು ನಡೆಸಿದೆ. ಸಂಸ್ಥೆಯ ಉತ್ಪನ್ನಗಳಾದಂಥ sandal soap, sandal gift pack, Mysore sandal gold, Mysore sandal gold sixer, Mysore sandal dhoop, Mysore sandal ಅಗರಬತ್ತಿಗಳು, hand wash, phenyl, baby soap, sandal oil, carbonic ಸಾಬೂನು, ವಾಷಿಂಗ್ ಬಾರ್, ಮಾರ್ಜಕ ಬಿಲ್ಲೆ ಸೇರಿ ಇತರ ವಿವಿಧ ವಸ್ತುಗಳು ಗ್ರಾಹಕರಿಗೆ ಪ್ರಿಯವಾದ ವಸ್ತುಗಳಾಗಿವೆ ಎಂದರು. ನವೆಂಬರ್ 4ರವರೆಗೆ ಪ್ರತಿದಿನ ಬೆಳಗ್ಗೆ 9:30ರಿಂದ ರಾತ್ರಿ 9ರವರೆಗೆ ಸಾಬೂನು ಮೇಳ ನಡೆಯಲಿದ್ದು, ತುಮಕೂರು ಹಾಗೂ ವಿವಿಧ ತಾಲೂಕಿನ ಸಾರ್ವಜನಿಕರು, ಗ್ರಾಹಕರು ಕುಟುಂಬ ಸಮೇತರಾಗಿ ಆಗಮಿಸಿ ಸಂಸ್ಥೆಯ ಉತ್ಪನ್ನಗಳನ್ನು ವೀಕ್ಷಿಸಿ, ಖರೀದಿಸಿ, ಸಂಸ್ಥೆಯನ್ನ ಬೆಳೆಸಿ ಆಶೀರ್ವದಿಸಬೇಕೆಂದು ಮನವಿ ಮಾಡಿದರು.
ಅವರ ಒಂದು ಅನುಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮವನ್ನು ನಾನು ಪ್ರಾರಂಭಿಸುವುದು ಹಾಗೂ customer satisfaction is our main motto. ಕಳೆದ ವರ್ಷ ತುಮಕೂರಿನಲ್ಲಿ ಸಾಬೂನು ಮೇಳ ಆಯೋಜಿಸಿದ್ದು, ಸರಿಸುಮಾರು 35 ಲಕ್ಷಕ್ಕೂ ಹೆಚ್ಚು ವ್ಯಾಪಾರ ವಹಿವಾಟು ನಡೆದಿದ್ದು, ಈ ವರ್ಷವೂ ಕೂಡ ಹೆಚ್ಚು ಜನರು ಸಾಬೂನು ಮೇಳಕ್ಕೆ ಆಗಮಿಸಿ ನಮ್ಮ ಉತ್ಪನ್ನಗಳನ್ನು ಖರೀದಿ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ. ನವೆಂಬರ್ 2025ರವರೆಗೂ ಸುಮಾರು 11 ದಿನಗಳ ಕಾಲ ಸೋಪ್ ಮೇಳ, ಸಾಬೂನು ಸಂತೆ ಎಂದು ನಾವು ತುಮಕೂರಿನ ಚಿಲುಮೆ ಪೊಲೀಸ್ ಸಮುದಾಯ ಭವನ, ಬಾರ್ಲೈನ್ ರಸ್ತೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ನಮ್ಮ ಎಲ್ಲಾ ಮಾಧ್ಯಮ ಮಿತ್ರರು ವ್ಯಾಪಕ ಪ್ರಚಾರ ನೀಡಿ ನಮಗೆ ಸಂಸ್ಥಾಪಕರಾದ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹಾಗೂ ಶ್ರೀಯುತ ಸರ್ ಎಂ ವಿಶ್ವೇಶ್ವರಯ್ಯರವರನ್ನು ಸ್ಮರಿಸುತ್ತಾ, ಇಂದಿನ ಈ ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂತ ನಮ್ಮ ಎಲ್ಲಾ ಮಾಧ್ಯಮ ಮಿತ್ರರಿಗೂ ಹೃದಯಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಿದ್ದೇನೆ. ಇಂದಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀಯುತ ಪ್ರಶಾಂತ್ PKM IFS ರವರು ಬರಬೇಕಿತ್ತು, ಆದರೆ ತುರ್ತು ಕಾರ್ಯ ನಿಮಿತ್ತ ಅವರು ಈ ಕಾರ್ಯಕ್ರಮಕ್ಕೆ ಬರಲು ಸಾಧ್ಯವಾಗಲಿಲ್ಲ. ಅವರ ಒಂದು ಅನುಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮವನ್ನು ನಾವು ಪ್ರಾರಂಭಿಸುತ್ತಿದ್ದೇವೆ.
ಈ ಕಾರ್ಯಕ್ರಮಕ್ಕೆ ನಮ್ಮ ಪ್ರಧಾನ ವ್ಯವಸ್ಥಾಪಕರು, ಮಾರುಕಟ್ಟೆ ಹಾಗೂ ರಫ್ತು ವಿಭಾಗ ಶ್ರೀಯುತ ಗಂಗಪ್ಪನವರು, ಕೆಎಎಸ್ ಅಧಿಕಾರಿಗಳು ಬಂದಿರುತ್ತಾರೆ. ಅವರಿಗೆ ಹೃತ್ಪೂರ್ವಕವಾದ ಶ್ರೇಷ್ಠತೆಯನ್ನು ತಾವು ಗ್ರಾಹಕರಿಗೆ, ಸಾರ್ವಜನಿಕರಿಗೆ ತಿಳಿಸಿಕೊಡಬೇಕಾಗ್ತದೆ. This is the only soap made out of 100% pure natural sandalwood oil. ಇದು ಒಂದು ಪ್ರತಿಷ್ಠಿತ ಸೋಪು, 100% ಪರಿಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಲ್ಪಟ್ಟಿರ್ತಕ್ಕಂಥ ಸಾಬೂನು. ಇದು 80% TFM ಇರುತ್ತದೆ ಹಾಗೂ ಇದು ಗ್ರೇಡ್ 1 ಸೋಪ್. ಈ ಮಾಹಿತಿಯನ್ನು ತಾವೆಲ್ಲರೂ ಸಾರ್ವಜನಿಕರಿಗೆ ಮನಸ್ವಿಖ್ಯಾತ ಮೈಸೂರು ಸ್ಯಾಂಡಲ್ ಸಾಬೂನಿನ ತಯಾರಿಕರು.
ಮೇಡಮ್, ತಮ್ಮ ಹೆಸರು?
ನನ್ನ ಹೆಸರು ಸುಷ್ಮಾ ಅಂತ ಹೇಳ್ಬಿಟ್ಟು, ಬ್ರಾಂಚ್ ಮ್ಯಾನೇಜರ್, bangaloe ಶಾಖೆ.
ಹೆಸರು?